ನಮಸ್ತೆ ಸ್ನೇಹಿತರೆ, ಸತ್ಯ ಮಾತನಾಡುವಂತಹ ಯೂಟ್ಯೂಬ್ ಚಾನೆಲ್ಗಳನ್ನ ಬಂದ್ ಮಾಡಿಸ್ತಾ ಇರುವಂತಹ ಸಮಯದಲ್ಲಿ ಸತ್ಯಮೇವ ಜಯತೆ ಅಂತೇಳಿ ಸತ್ಯ ಹೊರಗಡೆ ಬರ್ತಾ ಇದೆ. ಸಾವಿರಾರು ಸಾವಿರಾರು ಅಸ್ಥಿ ಪಂಜರಗಳ ರಾಶಿ ಜನ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಜಗತ್ತು ನೋಡುವಂತಹ ಸಮಯ ಬಂದಿದೆ. ಸಾಕ್ಷಿಯಲ್ಲಿ ಸಾಕ್ಷಿಯಲ್ಲಿ ಅಂತ ಕೇಳ್ತಾ ಇದ್ದವರಿಗೆ ನಿನ್ನೆ ಕೋರ್ಟ್ ಮುಂದೆ ಒಂದು ಸಾಕ್ಷಿಯನ್ನ, ಈ ಒಂದು ಸಾಕ್ಷಿಯನ್ನ ನ್ಯಾಯಾಧೀಶರ ಮುಂದೆ ಕೊಟ್ಟಿದ್ದಾರೆ. ಇಲ್ಲಿ ಸಮೀರ್ ಮತ್ತೊಮ್ಮೆ ವಿಡಿಯೋ ಮಾಡಿದ್ದಾನೆ. ಸಮೀರ್ ವಿಡಿಯೋ ಮಾಡಿದ್ಮೇಲೆ ಸಂಚಲನ ಮೂಡಿದ್ದಂತಹ ವಿಚಾರ, ಅದಾದ ಮೇಲೆ ಎಲ್ಲಾ ಯೂಟ್ಯೂಬ್ ಚಾನೆಲ್ಗಳು ಬಂದಾದ್ವು. ಈಗ ಸಮೀರ್ ಮತ್ತೆ ಮಾತಾಡಿದ್ದಾನೆ. ಸಮೀರ್ ಮಾತನಾಡಿರುವಂತಹ ವಿಡಿಯೋದಲ್ಲಿ ಆ ಮಾತುಗಳು ಸತ್ಯವೇ ಆಗಿದ್ರೆ ಬಹುಶಃ ಜಗತ್ತಿನಲ್ಲಿ ಈ ರೀತಿಯಾದಂತಹ ಒಂದು ಹತ್ಯಾಕಾಂಡ ಏನಿದೆಯಲ್ಲ, ಜಗತ್ತಿನಲ್ಲಿ ಈ ರೀತಿಯಾದಂತಹ ಒಂದು ಹತ್ಯಾಕಾಂಡ ಬೇರೆಲ್ಲ ನೋಡ್ಲಿಕ್ಕೆ ಸಾಧ್ಯವಿಲ್ಲದಂಥದ್ದು. ಒಂದು ಸಾರಿ ನೀವು ಊಹಿಸ್ಕೊಂಡು ನೋಡಿ, ಇಷ್ಟೆಲ್ಲಾ ನಡೀತಾ ಇದೆ, ಇಷ್ಟೆಲ್ಲ 15-20 ದಿವಸದಿಂದ ನಡೀತಾ ಇದೆ. ನಿನ್ನೆ ನ್ಯಾಯಾಧೀಶರ ಮುಂದೆ ತನ್ನಲ್ಲಿರುವಂತಹ ಸಾಕ್ಷಿಯ ಒಂದು ಸ್ಯಾಂಪಲ್ ಅನ್ನ ಮುಂದ್ಗಡೆ ನ್ಯಾಯಾಧೀಶರ ಮುಂದೆ ಇಟ್ಟಿದ್ದಾರೆ. 164 ಸೆಕ್ಷನ್ ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಗೊತ್ತಿದ್ರು ಸಹ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗ್ಲಿ, DCM ಆಗ್ಲಿ, ಗೃಹ ಸಚಿವರಾಗ್ಲಿ, ವಿರೋಧ ಪಕ್ಷದ ನಾಯಕರಾಗ್ಲಿ, ಯಾರೂ ಸಹ ಬಾಯ್ ಬಿಡ್ತಾ ಇಲ್ಲ, ಯಾರೂ ಬಾಯ್ ಬಿಡ್ತಾ ಇಲ್ಲ. ಇದು ನಡೆದು 24 ಅವರ್ಸ್ ಆಗಿದೆ. ಯಾರಾದ್ರೂ ಬಾಯ್ ಬಿಡ್ತಾ ಇದ್ದಾರ? ಇವರೆಲ್ಲರೂ ಸಹ ಕಾನೂನನ್ನ ಕಾಪಾಡುವಂತವರ, ಇವರೆಲ್ಲರೂ ಸಹ ನ್ಯಾಯವನ್ನ ಕೊಡಿಸುವಂತವರ? ಒಳಗಡೆ ಏನಾಗಿದೆ ಅಥವಾ ಸಾಕ್ಷಿ ಕೊಡ್ತಾ ಇದ್ದಾನಲ್ಲ ಅವನೇ ಏನಾದ್ರೂ ಸುಳ್ಳು ಹೇಳ್ತಾ ಇದ್ದಾನ, ಎಲ್ಲದರ ಬಗ್ಗೆ ಪರಿಶೀಲನೆ ಮಾಡ್ಬೇಕಲ್ಲ, ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ. ಇದನ್ನ ಪ್ರಶ್ನೆ ಮಾಡ್ಬೇಕಾಗಿದ್ದಂಥದ್ದ ಈ ಚಾನೆಲ್ಗಳಿಟ್ಕೊಂಡು ಭಿಕ್ಷುಕರ ರೀತಿ ರಾಜಕೀಯ ಪಕ್ಷಗಳ ಮನೆಯ ಮುಂದೆ ನಿಂತ್ಕೊಂತಾ ಇದಾರಲ್ಲ, ಇವರಿಗೆ ಒಂದು ಚೂರಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ ಬಹುಶಃ ಅಲ್ಲಿ ನಡೀತಾ ಇದ್ದಂತ ವಿಚಾರಗಳನ್ನ ಇವ್ರು ಪ್ರಸಾರ ಮಾಡ್ತಿದ್ರು. ಇವ್ರು ಪ್ರಸಾರ ಮಾಡ್ತಿದ್ರು, ಪ್ರಸಾರ ಮಾಡಿ ಜನರಿಗೆ ವಿಷಯ ತಿಳಿಸ್ತಾ ಇದ್ರು, ರಾಜಕಾರಣಿಗಳನ್ನ ಪ್ರಶ್ನೆ ಮಾಡ್ತಿದ್ರು. ಅವ್ರು ಯಾರೋ DK Shivakumar ಮುಖ್ಯಮಂತ್ರಿ ಆಗಲ್ಲ ಅಂದ ತಕ್ಷಣ, ಮತ್ಯಾರೋ ಆಗಲ್ಲ ಅಂದ ತಕ್ಷಣನೇ ತಗೊಂಡೋಗಿ ಮೈಕ್ಗಳನ್ನ ಮುಂದೆ ಇಟ್ಕೊಂಡು ಸಮಯ ವೇಸ್ಟ್ ಮಾಡ್ತೀರಲ್ಲ, ಇದಕ್ಕಿಂತ ರೋಚಕತೆ ಬೇಕೇನ್ರಿ ನಿಮ್ಗೆ? ಈ ಸರ್ಕಾರಗಳಿಗೆ ಇಂಟೆಲಿಜೆನ್ಸ್ ಅನ್ನೋದೇ ಇಲ್ವಾ ಇವ್ರಿಗೆ? ಪರಮೇಶ್ವರ್ ಅವರು ಗೃಹ ಸಚಿವರು, ತಾನೊಬ್ಬ ಗೃಹ ಸಚಿವ ಅನ್ನೋದೇ ಮರ್ತು ಬಿಟ್ಟಿದ್ದಾರೆ. ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ ಅದು, ನಮ್ಮಲ್ಲಿ ಇಲ್ಲ ಅಂತ ಹೇಳಿದಂತಹ ವ್ಯಕ್ತಿ ಈ ಗೃಹ ಸಚಿವರಿಗೆ ಇಷ್ಟೆಲ್ಲಾ ನಡೀತಾ ಇದೆ. ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ರು, ಅವರು ಸಾಕ್ಷಿಗಳನ್ನ ಕೊಡಬೇಕು ಅಂತಂದ್ರು, ಸಾಕ್ಷಿಗಳನ್ನು ಕೊಟ್ಟಾಗಿದೆ, 164 ಸ್ಟೇಟ್ಮೆಂಟ್ ಆಗಿದೆ. ಇವತ್ತಿನವರೆಗೂ ಗೃಹ ಇಲಾಖೆ ಆಗ್ಲಿ, ಗೃಹ ಸಚಿವರಾಗ್ಲಿ, ಮುಖ್ಯಮಂತ್ರಿಗಳಾಗ್ಲಿ, DCM ಆಗ್ಲಿ, ಯಾರೊಬ್ರು ಸಹ ಇದ್ರ ಬಗ್ಗೆ ಮೀಡಿಯಾಗಳ ಮುಂದೆ ಬಂದು ಇದನ್ನ ಹೇಳ್ಬೇಕಾಗಿತ್ತಲ್ಲ, ಹೇಳಲೇ ಇಲ್ಲ. ಹಾಗಾದ್ರೆ ಈ ಪ್ರಕರಣದಲ್ಲಿ ಎಷ್ಟೊಂದು ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ, ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ? ಎಲ್ಲೋ ಒಂದು ಹತ್ಯಾಕಾಂಡ ಆಗಿದೆ, ಎಲ್ಲೋ ಒಂದು ಅತ್ಯಾಚಾರ ಆಗಿದೆ, ಎಲ್ಲೋ ಒಂದು ಮುಚ್ಚಾಕಿದ್ದಾರೆ ಅಲ್ಲ. ಇಲ್ಲಿ ಸಮೀರ್ ಹೇಳಿರುವಂತಹ ವಿಡಿಯೋದಲ್ಲಿ ಹೇಳ್ತಾನೆ, ಸಾವಿರಾರು ಸಾವಿರಾರು ವಿಚಾರಗಳನ್ನ ಅವರು ನಿಜ ನಿಜ ವಿಚಾರಗಳನ್ನ ಅವರು ತನ್ನದೇ ಆದಂತಹ ರೀತಿಯಲ್ಲಿ ಏನೇನಾಯ್ತು ಏನೇನಾಗಿಲ್ಲ ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ತನ್ನ ವಿಡಿಯೋದಲ್ಲಿ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ, ನನ್ನ ವಿಡಿಯೋ ಡಿಲೀಟ್ ಆಗ್ಬೋದು, ನನ್ನ ವಿಡಿಯೋ ಡಿಲೀಟ್ ಆಗ್ಬೋದು, ನನ್ನ ಚಾನೆಲ್ ಬಂದ್ ಆಗ್ಬೋದು, ಸತ್ಯ ಗೆಲ್ಲೇಬೇಕು, ಇದು ಫೈನಲ್ ವಾರ್ನಿಂಗ್, ಇದು ಅದಕ್ಕೋಸ್ಕರ ನನ್ನ ವಿಡಿಯೋಗಳನ್ನ ನೀವು ಬಳಸ್ಕೊಳ್ಬೋದು ಅಂತೇಳಿ ಕಾಪಿರೈಟ್ ಫ್ರೀ ಅಂತ ಹೇಳಿದಾನೆ. ಅಂದ್ರೆ ಇದರ ಹಿಂದೆ ಎಷ್ಟು ಮರ್ಮ ಇದಾವೆ, ಇದರ ಹಿಂದೆ ಎಷ್ಟು ಕಾಣದ ಕೈಗಳು ಕೆಲಸ ಮಾಡ್ತಾ ಇದಾವೆ ಅನ್ನೋದಕ್ಕೆ ಯೂಟ್ಯೂಬ್ ಚಾನೆಲ್ಗಳು ಏನಿದಾವಲ್ಲ, ಇವತ್ತು ಯೂಟ್ಯೂಬ್ ಚಾನೆಲ್ಗಳನ್ನ ನಿರಂತರವಾಗಿ ಬಂದ್ ಮಾಡಿಸ್ತಾ ಇದಾರಲ್ಲ. ಇವತ್ತು ಕೋರ್ಟ್ ಸ್ಟೇ ನೋಡಿ, ನನ್ನ ಈ ದಿನ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಬಹಳ ದೊಡ್ಡ ಮಟ್ಟದ ಚಾನೆಲ್ ಅದು, ಅಂತಹ ಚಾನೆಲ್ ಬಂದಾಯ್ತು. ಆ ಕುಡ್ಲಾ ರಾಂಪೇಜ್ ಎಂಬ ಪ್ಲಸ್ ಅಂತ ಮಾಡಿದ್ರು, ಅದು ಬಂದಾಯ್ತು. ಮತ್ತೊಂದು ಸಂಚಾರಿ ಸ್ಟುಡಿಯೋ ಬಂದಾಯ್ತು. ನಿರಂತರವಾಗಿ ಬಂದಾಗ್ತಾ ಇದೆ. ನಿಮ್ಮ ಅಕ್ಷರ ಮೀಡಿಯಾನು ಬಂದಾಗಿದೆ. ಅಕ್ಷರ ಮೀಡಿಯಾನು ಜನವರಿಯಿಂದ ಬಂದಾಗಿದೆ. ಇವತ್ತಿನವರೆಗೂ ಆ ಚಾನೆಲ್ಗೆ ಡೇಟ್ ಕೊಡ್ತಾ ಇಲ್ಲ ಕೋರ್ಟ್ನಲ್ಲಿ. ಅಂದ್ರೆ ಈ ವ್ಯವಸ್ಥೆ ನಾವು ಎಷ್ಟರ ಮಟ್ಟಿಗೆ ನಮ್ಮಲ್ಲಿ ಇದೆ ಅಂತೇಳಿ ನೀವು ಅರ್ಥ ಮಾಡ್ಕೊಳ್ಬೇಕಲ್ಲ. ಸತ್ಯ ಮಾತಾಡಬಾರ್ದು. ಸತ್ಯ ಮಾತಾಡ್ಬೇಕಾದಂತಹ ಮಾಧ್ಯಮಗಳು ಮಾರಿಕೊಂಡು ಕೂತಿದೆ. ಸಮೀರ್ ಎಂಬ ಯುವಕ ಮಾತನಾಡಿದ್ದನ್ನ ಅವತ್ತು ಏನು ಹಿಂಡಾಗಿ ಹಿಂಡು ಹಿಂಡಾಗಿ ಬಂದ್ರಲ್ಲ ಮಿಸ್ಟರ್ ಚಕ್ರವರ್ತಿ ಸೂಲಿಬೆಲೆ, ಕಿರಿ ಕೀರ್ತಿ, ಅವನ್ಯಾರು ಗೂಗಲ್ ಪೇ ಗಿರಾಕಿ ಪುನೀತ್ ಕೆರೆಹಳ್ಳಿ, ಎಲ್ಲಿ ಹೋದ್ರಿ ಇವರೆಲ್ಲಾನು? ವಸಂತ ಗಿಳಿಯರ್ ಎಲ್ಲಿ ಹೋದ್ರಿ ಇವರೆಲ್ಲಾನು? ಇವತ್ತು ಸಮೀರ್ ಮಾತಾಡಿದಾನೆ, ನಾಳೆ ಬರ್ತಾರೆ, ಸ್ಕೆಚ್ ಮಾಡ್ಕೊಂಡ್ ಬರ್ತಾರೆ. ನಾಳೆ ಸಮೀರ್ ಮಾತಾಡಿರುವಂತಹ ವಿಡಿಯೋಗಳಲ್ಲಿ ಎಲ್ಲೆಲ್ಲಿ ತಪ್ಪಿದೆ ಎಲ್ಲವನ್ನು ಹುಡುಕ್ತಾರೆ. ಹುಡುಕ್ಬಿಟ್ಟು ಮತ್ತೊಮ್ಮೆ ಹುಡುಕಾಟ ಅಂತ ಮಾಡ್ತಾರೆ, ಮತ್ತೊಮ್ಮೆ ಬರ್ತಾರೆ, ಇಲ್ಲಿ ಎಲ್ಲೆಲ್ಲಿ ತಪ್ಪಿದೆ ಏನೇನಿದೆ ಅಂತ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದೀವಿ, ಏನೆಲ್ಲಾ ಮಾತಾಡ್ತಾ ಇದ್ದಾರೆ, ಏನೆಲ್ಲಾ ಮಾಡ್ತಾ ಇದ್ದಾರೆ ಅಂತೇಳಿ. ಇಲ್ಲಿ ಒಂದು ಹೆಣ್ಣಿನ ವಿಚಾರ ಅಲ್ಲ ಇದು, ಸಾವಿರಾರು ಹೆಣಗಳು, ಸಾವಿರಾರು ಹೆಣಗಳನ್ನ ಊತಾಕಿದೀನಿ ಅನ್ನೋ ವಿಚಾರವನ್ನ, ಅಥವಾ ಸಮೀರ್ ಹೇಳ್ತಾ ಇರ್ಬೋದು ಸುಳ್ಳಾದ್ರೆ ಅದ್ರ ಬಗ್ಗೆ ತನಿಖೆ ಆಗ್ಬೇಕಲ್ಲ. ಇವತ್ತು ಅಸ್ಥಿ ಪಂಜರಗಳನ್ನ ರಾಶಿ ಸಿಗ್ಬೇಕಾಗುತ್ತೆ. ಅದನ್ನ ನೋಡುವಂತಹ ದೌರ್ಭಾಗ್ಯ ಈ ರಾಜ್ಯದ ಜನತೆಗೂ ಇದೆ, ಮುಂದೆ ದೇಶದ ಜನತೆಗೂ ಇದೆ. ಜಗತ್ತು ಈ ರೀತಿಯಾದಂತಹ ಒಂದು ಹತ್ಯಾಕಾಂಡದವನ್ನ ಜಗತ್ತು ನೋಡುವಂತಹ ಸಮಯವೂ ಹತ್ರ ಇದೆ. ನಾವು ಮಾತಾಡ್ಬೇಕ್ರಿ. ಎಷ್ಟು ಅಂತ ಬಾಯಿ ಮುಚ್ಚಿಸ್ತಾರೆ, ಎಷ್ಟು ಅಂತ ಬಾಯಿ ಮುಚ್ಚಿಸ್ತಾರೆ ನೋಡಿ. ಮತ್ತೇನೇನೋ ಸ್ಕೆಚ್ಗಳು ಹಾಕುವಂತಹ ಕೆಲಸ. ನಿಜಕ್ಕೂ ಒಂದು ವಿಚಾರವನ್ನ ನಾವು ಮನದಟ್ಟು ಮಾಡ್ಕೊಳ್ಬೇಕಾಗತ್ತೆ. ಈ ವ್ಯವಸ್ಥೆಯನ್ನ ಎಷ್ಟು ಅಧೋಗತಿಗೆ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋದನ್ನ ನಾವೆಲ್ಲರೂ ಸಹ ಒಂದು ಸರಿ ಪರಾಮರ್ಶೆ ಮಾಡಿ. ಯಾವ್ದ್ಯಾವ್ದೋ ವಿಡಿಯೋಗಳನ್ನ ಯಾವ್ದ್ಯಾವ್ದೋ ಗ್ರೂಪ್ಗಳಲ್ಲಿ ಏನೇನೋ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೊಂಡು ಏನೇನೋ ಮಾಡ್ತಿರಲ್ಲ, ಇದು ಏನು ನಿರಂತರವಾಗಿ ಒಬ್ಬ ವ್ಯಕ್ತಿ, 48 ವರ್ಷದ ಒಬ್ಬ ವ್ಯಕ್ತಿ ಇವತ್ತು ಕೋರ್ಟ್ ಮುಂದೆ ಬಂದು ಸಾಕ್ಷಿಯನ್ನ ಕೊಟ್ಟಿರುವಂತದ್ದು, ಯಾವುದೋ ರಾಜ್ಯದಲ್ಲಿ ಏನೋ ಹೌಸ್ ಇಟ್ಕೊಂಡಿದ್ದು ಇವತ್ತು ಬಂದು ಕೊಟ್ಟಿರುವಂತದ್ದು ಒಂದು ಸಾಕ್ಷಿ ಅಲ್ಲ. ಅವನು ಹೇಳ್ತಾನೆ, ಎಲ್ಲಾ ಹೆಣಗಳನ್ನ ನಾನು ಉಗಿದಿರುವಂತ ವಿಚಾರದಲ್ಲಿ ನಾನು ತೆಗೆದುಕೊಡ್ತೀನಿ ಅಂತೇಳಿ ಸ್ಟೇಟ್ಮೆಂಟು ಸಹ ಕೊಟ್ಟಿರುವಂತದ್ದು, ಬಾಯಿ ಮಾತಲ್ಲಿ ಹೇಳಿರುವಂತದ್ದಲ್ಲ, ರಿಟರ್ನ್ ಅಲ್ಲಿ ಹೇಳಿದ್ದಾನೆ.
ಏನು FIR ದಾಖಲಾಗಿದೆ. ಆದರೂ ಸಹ ನಾವ್ ಯಾರು ಮಾತಾಡ್ತಾನೆ ಇಲ್ಲ, ನಾವ್ ಯಾರು ಮಾತಾಡ್ತಾನೆ ಇಲ್ಲ. ಯಾರಾದ್ರೂ ಮಾಡಿರ್ಬೋದು, ಇಂಥವರೇ ತಪ್ಪು ಮಾಡಿದ್ದಾರೆ ಅಂತಲ್ಲ, ಇಂಥವರೇ ತಪ್ಪು ಮಾಡಿದ್ದಾರೆ ಅಂತೇಳಿ ಈಗ ಸಮೀರ್ ಹೇಳ್ತಾ ಇರುವಂತಹ ವಿಚಾರದಲ್ಲಿ ಅದು ಸುಳ್ಳಾಗಿರ್ಬೋದು ಅಥವಾ ಅದು ನಿಜ ಆಗಿರ್ಬೋದು. ಇದನ್ನ ಅಗೆಯುವಂತಹ ಕೆಲಸ ಆಗಬೇಕು, ಅಗೆಯುವಂತಹ ಕೆಲಸ ಆಗಿರ್ಬೇಕು. ಹತ್ತಾರು ವರ್ಷಗಳ ಹಿಂದೆ ಭೂಮಿನಲ್ಲಿ ಹೂತು ಹೋಗಿರುವಂತಹ ಆ ಹೆಣಗಳ ರಾಶಿ, ಅಸ್ಥಿ ಪಂಜರದ ರಾಶಿ ಹೊರಗಡೆ ಬರಬೇಕು, ಸತ್ಯ ಗೊತ್ತಾಗ್ಬೇಕು, ಇದಕ್ಕೊಂದು ಫುಲ್ ಸ್ಟಾಪ್ ಆಗ್ಬೇಕು. ಇದನ್ನ ಮಾಡ್ಬೇಕಾಗಿರುವಂತವ್ರು ಯಾರು? ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡ್ಬಿಟ್ಟಿದೀನಿ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡ್ಬಿಟ್ಟಿದೀನಿ ಅಂತ ಹೇಳ್ಕೊಂತಿರ್ತಾರಲ್ಲ ರಾಷ್ಟ್ರವಾದಿ ಪತ್ರಕರ್ತರು, ಸತ್ಯಶೋಧನೆ ಮಾಡ್ತೀನಿ ಅಂತ ಹೊರಟ್ರಲ್ಲ, ಎಲ್ಲ ಏನಾದ್ರು ಜಡ್ಜ್ಮೆಂಟ್ ಕಾಪಿ ಇಟ್ಕೊಂಡು ಯೂಟ್ಯೂಬ್ ನಲ್ಲಿ ಕುತ್ಕೊಂಡು ಮಾತಾಡ್ದಲ್ಲ ಮಿಸ್ಟರ್ ಕಿರಿಕ್ ಕೀರ್ತಿ, ಇವಾಗ ಏನು ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ನಾನು ಅಲ್ಲೇ ಹುಡುಕ್ತೀನಿ ಅಂತೇಳಿ ವಿಡಿಯೋಗಳನ್ನ ಹಾಕ್ತಾ ಇದಾರಲ್ಲ, ಎಲ್ಲಿ ಹೋದ್ರು ಇವರೆಲ್ಲ? ಜಯಪ್ರಕಾಶ್ ಶೆಟ್ರು ಎಲ್ಲಿ ಹೋದ್ರು? ಪವರ್ ಟಿವಿ ರಾಕೇಶ್ ಶೆಟ್ರು ಎಲ್ಲಿ ಹೋದ್ರು? ಇವರೆಲ್ಲರೂ ಸಹ ಹೊರಗಡೆ ಬರ್ಬೇಕಲ್ಲ. ಇವತ್ತು 24 ಗಂಟೆ ಕಳೆದ್ರು ಒಬ್ರು ಬಾಯ್ ಬಿಡ್ತಾ ಇಲ್ಲ ಅಂತಂದ್ರೆ ಈ ಸತ್ಯವನ್ನ ಮುಚ್ಚಿಡುವಂತಹ ಕೆಲಸ ದೊಡ್ಡದಾದಂತಹ ಒಂದು ಅಪರಾಧ ಸರ್ಕಾರವೂ ಮಾಡ್ತಾ ಇದೆ, ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ, ಗೃಹ ಇಲಾಖೆಯವರು ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷಗಳು ಮಾಡ್ತಾ ಇದ್ದಾವೆ. ಹಿಂದುತ್ವ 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 ಅಂತ ಹೇಳ್ತಾ ಇರುವಂತಹ ಕರಾವಳಿಯ ಪ್ರದೇಶದಲ್ಲಿ ಕೇಸರಿ ಶಾಲುಗಳು ಹಾಕೊಂಡು ಹಿಂದುತ್ವದ ಹೆಸರನ್ನ ಬಳಸ್ಕೊಂಡು ರಾಜಕೀಯಕ್ಕೆ ಲಾಭ ಮಾಡ್ಕೊಳ್ತಾ ಇದ್ದೀರಲ್ಲ, ಇಷ್ಟೆಲ್ಲಾ ಬೆಳವಣಿಗೆ ನಡೆದಿದೆ. ಅಲ್ಲಿ ಕೋರ್ಟ್ ಮುಂದೆ ಕೊಟ್ಟಿರುವಂತಹ ಸಾಕ್ಷಿ ಬಂದಿರುವವನು ಒಬ್ಬ ದಲಿತ ಯುವಕ, ಒಬ್ಬ ದಲಿತ ಬಂದು ಅಲ್ಲಿ ಹೇಳ್ಕೊಟ್ಟಿದ್ದಾನೆ, ಅವನು ಹಿಂದೂನೇ. ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರುವಂತಹ ವಿಚಾರಗಳಲ್ಲಿ ಇದರ ಬಗ್ಗೆ ಯಾರಾದ್ರೂ ಹಿಂದೂ ಹೋರಾಟಗಾರರು ಮಾತಾಡಿದಾರಾ? ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದಾರಾ? ಯಾರು ವ್ಯಕ್ತಪಡಿಸಿಲ್ಲ. ಇದ್ರ ಬಗ್ಗೆ ಯಾರಾದ್ರೂ ಮಾತಾಡಿದಾರಾ? ಇಲ್ಲ. ಅದೇ ಒಬ್ಬ ಮುಸಲ್ಮಾನನು ಮತ್ಯಾವುದೋ ಒಂದು ಧರ್ಮದವನ ಆಗಿದ್ರೆ, ಕ್ರೈಸ್ತ ಧರ್ಮದವನ ಆಗಿದ್ರೆ ಇಷ್ಟೊತ್ತಿಗಾಗ್ಲೇ ಎಷ್ಟು ಪ್ರತಿಭಟನೆಗಳಾಗ್ತಿತ್ತು, ಏನೆಲ್ಲ ಆಗ್ತಿತ್ತು. ಈ ನಿಷ್ಪಕ್ಷಪಾತ ತನಿಖೆಗೆ ಆಗ್ರಹ ವ್ಯಕ್ತಪಡಿಸ್ತಿದ್ರು. ಭಾರತೀಯ ಜನತಾ ಪಕ್ಷ ಇದು ನಿಷ್ಪಕ್ಷಪಾತ ತನಿಖೆ ಆಗಬೇಕು, ಇದು ದಾರಿ ತಪ್ಪಬಾರದು ಅಂತೇಳಿ ಸಾಕ್ಷಿಯ ರಕ್ಷಣೆಗೆ ಏನು ಕೋರ್ಟ್ ಆದೇಶ ಕೊಟ್ಟಿದೆ, ಇದರ ಬಗ್ಗೆ ರಾಷ್ಟ್ರೀಯ ಪಕ್ಷಗಳು ಅನ್ಸ್ಕೊಂಡಿರೋರು ಮಾತಾಡ್ಬೇಕಲ್ಲ, ಪ್ರಾದೇಶಿಕ ಪಕ್ಷ ಅನ್ಕೊಂಡಿರೋರು ಮಾತಾಡ್ಬೇಕಲ್ಲ, ಮಾತಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ. ಒಂದು KRS ಪಕ್ಷ ಒಂದು ರಾಷ್ಟ್ರಪತಿಗಳಿಗೆ ದೂರು ಕೊಟ್ಟಿರುವಂತದ್ದು. ಈ ಬದ್ಧತೆ ಈ ಪಕ್ಷಗಳವ್ರಿಗಿಲ್ಲ. 24 ಗಂಟೆ ಅವನು ಚೇಂಜ್ ಆದ, ಇವನು ಚೇಂಜ್ ಆದ, ಅವನ್ ಮುಖ್ಯಮಂತ್ರಿ ಚೇಂಜ್, ಈ ಮುಖ್ಯಮಂತ್ರಿ ಚೇಂಜ್ ಆಗ್ತಾರಂತ ಮಾತಾಡ್ತಿರಲ್ಲ. ಆ ಸಮೀರ್ಗಿರುವಂತಹ ಬದ್ಧತೆ, ಅವನಿಗಿರುವಂತಹ ಯೋಗ್ಯತೆ ನಿಮಗೆ ಯಾರಿಗೂ ಇಲ್ವಲ್ಲ. ನಡಿಲಿ, ಎಷ್ಟು ಅನ್ಯಾಯ ಆಗುತ್ತೋ ಅಷ್ಟು ನಡೀಲಿ, ನಡೆಸಬೇಕು. ಅನ್ಯಾಯ ಯಾವತ್ತು ಹೆಚ್ಚಾಗುತ್ತೋ, ಯಾವತ್ತು ಹೆಚ್ಚಾಗುತ್ತೋ, ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದನಲ್ಲ, ಧರ್ಮ ರಕ್ಷಣೆಗೋಸ್ಕರವಾಗಿ ಸಂಭವಾಮಿ ಯುಗೆ ಯುಗೆ ಅಂತೇಳಿ ನಾನು ಜನ್ಮ ತಾಳ್ತೀನಿ ಅಂತ ಹೇಳಿದಾನಲ್ಲ, ಯಾವ್ದ್ಯಾವ್ದೋ ರೂಪದಲ್ಲಿ, ದಶಾವತಾರದ ರೂಪದಲ್ಲಿ ನಾವು ಮಾತನಾಡ್ತೀವಿ. ಆದ್ರೆ ಇವತ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬರ್ಸ್ಗಳ ಕಡೆಯಿಂದ ಇವತ್ತು ಸತ್ಯ ಹೊರಗಡೆ ಬರ್ತಾ ಇದೆ.
ಓಜಸ್ವಿ ಗೌಡ, ಸಚಿನ್ ದೇಶಪಾಂಡೆ ಇಂಥವರಿಂದ ಹೊರಗಡೆ ಬರ್ತಾ ಇದೆ. ಸತ್ಯ ಹೊರಗಡೆ ಬರ್ತಾ ಇದೆ. ಶ್ರೀಕೃಷ್ಣ ಪರಮಾತ್ಮ ಹೇಳಿರೋ ರೀತಿ ಇದು ಸತ್ಯಮೇವ ಜಯತೆ, ಸಂಭವಾಮಿ ಯುಗೆ ಯುಗೆ ಅಂತೇಳಿ ಹೊರಗಡೆ ಬರ್ತಾ ಇರುವಂತದ್ದು. ಈ ಕರ್ನಾಟಕದ ಜನ ಇಂತಹ ಒಂದು ಭೀಕರತೆಯ ಬಗ್ಗೆ ಅವರು ಸಹ ಮಾತನಾಡಬೇಕು. ಮಾತಾಡಿದಾಗ ಮಾತ್ರ ಈ ಸತ್ಯ ಹೊರಗಡೆ ಬರುತ್ತೆ. ಅಥವಾ ಯಾರ್ಯಾರ ಮೇಲೆ ಆರೋಪ ಹೊರಿಸಿದಾರೋ ಅವರೆಲ್ಲರೂ ಸಹ ಆರೋಪ ಮುಕ್ತರು ಆಗಬಹುದು, ಬೇರೆ ಯಾರೋ ಇರಬಹುದು, ಎಲ್ಲವೂ ಸಹ ಹೊರಗಡೆ ಬರ್ಬೇಕಲ್ಲ, ಎಲ್ಲವೂ ಹೊರಗಡೆ ಬರ್ಬೇಕಲ್ಲ. ಹಾಗಾದ್ರೆ ಆ ತಲೆಬುರುಡೆಗಳು, ಆ ಅಸ್ಥಿ ಪಂಜರಗಳನ್ನ ಮುಚ್ಚಿ ಹಾಕಿ ಹೊರಗಡೆ ತೆಗಿತಾ ಇದ್ದಾನಲ್ಲ, ಅದು ಯಾರದ್ದು? ಯಾರದ್ದದು? ಅದು ಟೆಸ್ಟ್ ಆಗ್ಬೇಕಲ್ಲ, ಯಾರು ಮಾಡಿಸಿದಾರೆ ಗೊತ್ತಾಗ್ಬೇಕಲ್ಲ. ತಪ್ಪು ಮಾಡದೆ ಇದ್ಮೇಲೆ ಅಳುಕೆ ಹಾಕ್ರಿ, ಉಳುಕೆ ಹಾಕ್ರಿ, ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗುತ್ತೆ. 10 ಸಾರಿ ತಪ್ಪಿಸ್ಕೊಬೋದು, 100 ಸಾರಿ ತಪ್ಪಿಸ್ಕೊಳ್ಬೋದು, ಆದ್ರೆ 101ನೇ ಸಾರಿ ಸಿಗಾಕೊಂಡ್ಲೇಬೇಕಲ್ಲ. 10 ಸಾರಿ ಕದ್ದಂತಹ ಕಳ್ಳ ಒಂದಿನ ಸಿಗಾಕೊಂಡ್ಬೇಕಲ್ಲ. ಸಮೀರ್ ವಿಡಿಯೋ ಹೊರಗಡೆ ಬಂದ್ಮೇಲೆ ಸಂಚಲನ ಮೂಡ್ತಾ ಇದೆ, ಸತ್ಯ ಗೊತ್ತಾಗ್ತಾ ಇದೆ. ಯೂಟ್ಯೂಬರ್ಸ್ ಬಾಯಿ ಮುಚ್ಚಿದ್ರು ಸಹ ಅಲ್ಲಲ್ಲಿ ಯೂಟ್ಯೂಬರ್ಸ್ ಮಾತನಾಡ್ತಾ ಇದ್ದಾರೆ. ಯಾರು ವೈಯಕ್ತಿಕ ವಿಚಾರಕ್ಕೆ ಮಾತಾಡ್ತಾ ಇಲ್ಲ. ಇಲ್ಲಿ ನಡೆದಿರುವಂತಹ ಹತ್ಯಾಕಾಂಡದ ಬಗ್ಗೆ ಹೊರಗಡೆ ಬರಬೇಕು ಅಂತ ಹೇಳ್ತಾ ಇರುವಂತದ್ದು. ಇಲ್ಲಿ ಯಾರ ಮೇಲೆ ಯಾರೂ ದ್ವೇಷ ಮಾಡ್ತಾ ಇಲ್ಲ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ 3 ಅಂಗಗಳನ್ನ ಗೌರವಿಸುವಂತಹ, ಸಂವಿಧಾನವನ್ನ ಗೌರವಿಸುವಂತಹ ಯೂಟ್ಯೂಬ್ ಚಾನೆಲ್ಗಳು ಮಾತಾಡ್ತಾ ಇದ್ದಾವೆ. ನಿಮ್ಮ ಅಕ್ಷರ ಮೀಡಿಯಾವು ಸಹ ಸತ್ಯವನ್ನೇ ಮಾತಾಡುತ್ತೆ, ಸತ್ಯಮೇವ ಜಯತೆ ಅಂತ ಹೇಳುತ್ತೆ. ಮಾತನಾಡ್ಬೇಕ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಮಾತನಾಡ್ರಿ. DK Shivakumar ಅವರೇ ಮಾತಾಡಿ. ಗೃಹ ಸಚಿವರಾದಂತ ಪರಮೇಶ್ ಅವರೇ ಮಾತಾಡ್ರಿ. ಆರ್ ಅಶೋಕ್ ಅವರೇ ಬಾಯಿ ಮುಚ್ಚಿ, ಬಾಯಿ ತೆಗೆದು ಮಾತಾಡಿ. ಬಾಯಿ ಮುಚ್ಕೊಂಡು ಕುತ್ಕೊಂಡ್ರೆ ಅರ್ಥ ಇಲ್ಲ ರೀ ಈಗ್ಲೂ. BY Vijayendra ಅವರೇ ಬಾಯಿ ಮುಚ್ಚಿ ಮಾತಾಡ್ರಿ. ನಿಖಿಲ್ ಕುಮಾರಸ್ವಾಮಿ ಇವತ್ತು ಅಬ್ಬರದ ಪ್ರಚಾರ ಮಾಡ್ತಾ ಇದ್ರಲ್ಲ, ಮಾತಾಡ್ರಿ ಇದ್ರ ಬಗ್ಗೆ. ನಿಮ್ಮದೇ ಸಮುದಾಯದ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರು ಸಹ ಬಾಯಿ ತೆಗೆದೇ ಇರೋರು ಇವತ್ತು ಇಂಥ ಒಂದು ಹತ್ಯಾಕಾಂಡದ ಬಗ್ಗೆ ನಡೀತಾ ಇದೆ. ಆ ಸಮುದಾಯದ ಹೆಣ್ಣು ಮಗಳನ್ನ ಪಕ್ಕಕ್ಕಿಟ್ಟುಬಿಡಿ, ಆದ್ರೆ ಇಂತಹ ಒಂದು ಹತ್ಯಾಕಾಂಡದ ಬಗ್ಗೆ ನಿಷ್ಪಕ್ಷ ತನಿಖೆ ಆಗಬೇಕು, ಮುಚ್ಚೋಗ್ಬಾರ್ದು, ಕಾಡದ ಕೈಗಳು ಕೆಲಸ ಮಾಡಬಾರ್ದು ಅಂತೇಳಿ ಆಗ್ರಹ ವ್ಯಕ್ತಪಡಿಸ್ರಿ. ಕುಮಾರಸ್ವಾಮಿ ಅವರೇ ಆಗ್ರಹ ವ್ಯಕ್ತಪಡಿಸ್ರಿ. ಶೋಭಾ ಕರಂದ್ಲಾಜೆ ಅವರೇ ಮಾತಾಡಿ. ನೀವೆಲ್ಲ ಮಾತಾಡ್ಲೇಬೇಕಲ್ಲ. ನೀವು ರಾಜಕೀಯ ಪಕ್ಷದಲ್ಲಿ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಏನೆಲ್ಲ ಮಾತಾಡ್ತಾ ಇದ್ದೀರಲ್ಲ ನೀವು, ಈಗ ಮಾತಾಡ್ಲೇಬೇಕು. ನಿಮ್ಮ ಅಕ್ಷರ ಮೀಡಿಯಾ ಯಾವಾಗೂ ಮಾತಾಡುತ್ರಿ ಈ ವಿಚಾರದಲ್ಲಿ. ಸತ್ಯಮೇವ ಜಯತೆ, ಸತ್ಯ ಗೆಲ್ಲಬೇಕು, ಸಂಭವಾಮಿ ಯುಗೆ ಯುಗೆ ಅಂತೇಳಿ ಏನ್ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ರಲ್ಲ, ಇವತ್ತು ಕೇಸರಿ ಶಾಲುಗಳನ್ನ ತೊಟ್ಕೊಂಡು ಹಿಂದೂ ಧರ್ಮವನ್ನ ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇದ್ದೀರಲ್ಲ, ಶ್ರೀಕೃಷ್ಣ ಪರಮಾತ್ಮ ನೀವೆಲ್ಲರೂ ಕೈ ಕೊಟ್ಟರು ಸಹ ಶ್ರೀಕೃಷ್ಣ ಒಂದಲ್ಲ ಒಂದು ರೂಪದಲ್ಲಿ ಸತ್ಯವನ್ನು ಹೊರಗಡೆ ತರೋದಕ್ಕೆ ಏನೆಲ್ಲ ಮಾಡ್ತಾ ಇದ್ದಾನೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇವತ್ತು ಹೊರಗಡೆ ಬಂದಿರುವಂತಹ ವಿಚಾರ.
ಸಮೀರ್ ಮಾತನಾಡಿದ್ದಾನೆ, ಕೇಳಿ. ಸತ್ಯ ಹೊರಗಡೆ ಬರುತ್ತೆ, ಕೇಳಿ. ಸಮೀರ್ ಸುಳ್ಳು ಹೇಳಿದ್ದಾನ ಪ್ರಶ್ನೆ ಮಾಡಿ. ಯಾರಾದ್ರೂ ಮಾತಾಡ್ಲೇಬೇಕಲ್ಲ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.